ಕಸ್ ಇಷ್ಟೊತ್ತು ಗಂಟ ಏನೂ ಇರಲಿಲ್ಲ, ಇವಾಗ ನೋಡಿ ಎಷ್ಟೊಂದು ಸೌಂಡು. ಇನ್ನೊಂದು ನಮ್ಮ ಮುದ್ದು ನೇಮ್ ಬಂದು ಡೆಲಿವರಿಗೆ ನಾನು ರೆಡಿ ಆಗಿದ್ದೀನಿ. ಮುದ್ದು ಸುಮ್ಮನಿದ್ರೆ ಸರಿ ಮುದ್ದು.
ಹಾಂ, ಇನ್ನೊಂದು.
ಏ ಎಷ್ಟು ಖುಷಿ. Hello everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂದರೆ ಮೂಡ್ ಅಪ್ಸೆಟ್ ಆಗಿರೋ ವ್ಲಾಗು. ಯಾಕೆ ಅಂತಂದರೆ ಇವತ್ತು ನಮ್ಮ ಖುಷಿ ಯಶಿಕಾ ಒನ್ ಮಂತಿಂದ ಇಲ್ಲಿ ಇದ್ದರು, ಇವಾಗ ಊರಿಗೆ ಹೊರಟ್ರು ಅವರು ಬೆಂಗಳೂರಿಗೆ. ಸೊ ಅದು ಸಿಕ್ಕಾಪಟ್ಟೆ ಫೀಲ್ ಆಗ್ತಿದೆ ನಮಗಂತೂ. ಅಂದರೆ ಒಂದು ತಿಂಗಳಿಂದ ಇದ್ರಲ್ವ ಮನೇಲಿ ತೀಟೆ ಮಾಡಿಕೊಂಡು ಒಂಥರ ಏನೋ ಮನೇಲಿ ಗಜಿ ಬಿಜಿ ಅಂದ್ಕೊಂಡಿದ್ರಲ್ವ. ಸೊ ಇವಾಗ ಹೋದಾಗ ಒಂಥರ ಏನೋ ಸಿಕ್ಕಾಪಟ್ಟೆ ಫೀಲ್ ಆಗ್ತಾ ಇದೆ. ಬಟ್ ಅವ್ರಿಗೆ ಸ್ಕೂಲು ಬೇಗ ಓಪನ್ ಆಗಿರೋದ್ರಿಂದ ಬೇಗ ಹೊರಡಬೇಕು. ಆ್ಯಂಡ್ ಇನ್ನೊಂದು ಹೋಮ್ವರ್ಕ್ ಎಲ್ಲ ಏನೂ ಮಾಡಿಲ್ಲ, ಅವ್ರು ಆಲ್ರೆಡಿ ಕಳಿಸಿದಾರಂತೆ ಫೋನ್ಗೆಲ್ಲ ಮಾಡಿಸ್ಬೇಕು ಹೋಮ್ವರ್ಕ್ ಅಂತೇಳಿ. ಬೇಗ ಕರ್ ಕರ್ಸ್ಕೊಂಡ್ಲು ನಮ್ಮ ಅಕ್ಕ. ಇಲ್ಲ ಅಂತಂದಿದ್ರೆ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತಾ ಇದ್ರು. ಅಂದರೆ ಸ್ಕೂಲ್ ಬೇಗ ಓಪನ್ ಅಲ್ವಾ, ಹಾಗಾಗಿ ಬೇಗ ಕರ್ಸ್ಕೊಂಡ್ಲು ನಮ್ಮ ಅಕ್ಕ. ಆ್ಯಂಡ್ ನಮ್ಮ ಮಮ್ಮಿ ಹೋಗಿದ್ದಾರೆ ಕರ್ಕೊಂಡೋಗಿ ಬಿಡೋದಕ್ಕೆ. ಬೆಳಗ್ಗೆ ನನಗೆ ಉಪ್ಪಿಟ್ಟೇನೋ ಮಾಡಿಕೊಟ್ಟಿದ್ರು, ನಾನು ಅದನ್ನೇ ಮಧ್ಯಾಹ್ನ ತಿನ್ಕೋತೀನಿ ಅಂತ ಹೇಳಿದೆ. ಸೊ ಅದನ್ನೇ ತಿನ್ಕೊಂಡೆ ನಾನು. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ಇವಾಗ ನಮ್ಮ ಅಕ್ಕನೂ ಕೂಡ ಬರ್ತಾ ಇದ್ದಾಳೆ. ನಮ್ಮ ಅಕ್ಕ ನಮ್ಮ ಮುದ್ದುನ ಕರ್ಕೊಂಡು. ಅಂದರೆ ಖುಷಿ ಯಶಿಕಾ ಹೋದ್ರು ಊರಿಗೆ ಅನ್ನೋದು ಒಂದು ಕಡೆ ಫೀಲ್ ಆದರೆ, ನಮ್ಮ ಅಕ್ಕ ಮತ್ತು ಮುದ್ದು ಇಲ್ಲಿಗೆ ಬರ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಖುಷಿ. ಸೊ ನಾವು ನಮ್ಮ ಪಾಪಗೆ ಮುದ್ದು ಅಂತ ಹೆಸರಿಟ್ಟಿದ್ದೀವಿ, ಅಂದರೆ ಪೆಟ್ ನೇಮು ಮುದ್ದು ಅಂತ ನಾವು ಕೂಗೋದು ಮನೇಲಿ. ಸೊ ಏನಕ್ಕೆ ಮುದ್ದು ಅಂತ ಕೂಗ್ತೀವಿ ಅಂತಂದರೆ ಮುದ್ದು ಮುದ್ದು ಮಾದಪ್ಪ ಅನ್ನೋ ಥರ. ಸೊ ಹಾಗಾಗಿ ನಾವು ಮುದ್ದು ಅಂತ ಕೂಗ್ತೀವಿ. ಮಾದಪ್ಪ ಅಂತ ಕೂಗೋದಕ್ಕೆ ಇವಾಗ ಸ್ವಲ್ಪ ಅದು ಒಂಥರ ಓಲ್ಡ್ ನೇಮ್ ಅನ್ನೋ ಥರ ಅನ್ಸುತ್ತಲ್ವ, ಹಾಗಾಗಿ ನಾವು ಅಂದರೆ ಹಂಗೆ ಕೂಗೋದು, ಮುದ್ದು ಮುದ್ದು ಮಾದಪ್ಪ ಅಂತಲೇ ನಾವು ಕೂಗೋದು. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕರೆಯೋರು ಮುದ್ದು ಅಂತ ಕೂಗ್ತಾರೆ ಅಷ್ಟೇ. ನಮ್ಮನೆ ಜನ ಎಲ್ಲ ನಾವು ಮುದ್ದು ಮುದ್ದು ಅಂತಲೇ ಕೂಗೋದು. ನಮ್ಮ ಅಕ್ಕ ಮಾತ್ರ ಯಶು ಅಂತ ಕೂಗ್ತಾಳೆ. ಗೈಸ್, ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ, ಸೊ ಅದೇ ನನಗೆ ಒಂಥರ ಖುಷಿ ಖುಷಿ ಫೀಲು. ಆ್ಯಂಡ್ ಖುಷಿ ಯಶಿಕಾ ಹೋದ್ರಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರು. ಅವರು ಮನೇಲಿದ್ದಾಗ ಹೆಂಗೋ ತೀಟೆ ಮಾಡಿಕೊಂಡು ದಿನ ಹೋಗೋದೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಯಾಕಂದರೆ ಅವ್ರ ಹತ್ರ ಕಿರ್ಚಿ ಕಿರ್ಚಿ ನನಗೆ. ಬಟ್ ಇವಾಗ ಹೆಂಗಾಗ್ತಿದೆ ಅಂದರೆ ಎಷ್ಟೊತ್ತು ಅಂತ ನಾನು ಫೋನ್ ನೋಡಲಿ, ಎಷ್ಟೊತ್ತು ಅಂತ ಟಿ ವಿ ನೋಡಲಿ, ಎಷ್ಟೊತ್ತು ಅಂತ ಮಲ್ಕೊಳ್ಳಿ. ಕಸ್ ಇಷ್ಟೊತ್ತು ಗಂಟ ಏನೂ ಇರಲಿಲ್ಲ, ಇವಾಗ ನೋಡಿ ಎಷ್ಟೊಂದು ಸೌಂಡು, ನಾಯೆಲ್ಲ ಬೊಗಳುತ್ತಾ ಇದೆ. ಸೊ ನಾಯಿ ಬೊಗಳೋದು ನಿಲ್ಸಲ್ಲ ಅನಿಸುತ್ತೆ, ಹಾಗಾಗಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಇನ್ನೇ ನಮ್ಮ ಅಕ್ಕ ಬಂದ್ಬಿಡ್ತಾರೆ, ಹಾಗಾಗಿ. ಸೊ ನಾನು ಟಿ ವಿನ ಮ್ಯೂಟ್ ಮಾಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಒಂದು ರೀತಿಲಿ ಖುಷಿಯಾಗಿದ್ದೀನಿ. ಆ್ಯಂಡ್ ಇನ್ನೊಂದು ನಮ್ಮ ಮುದ್ದು ನೇಮ್ ಬಂದು ಪೂಯಿಂದ ಬಂದಿದೆ. ಹಾಗಾಗಿ ನಮ್ಮ ಅಕ್ಕ ಎರಡನ್ನ ಚಾಯ್ಸ್ ಮಾಡಿದ್ದಾಳೆ, ಪೂರ್ವಿಕ್ ಪೂರ್ವಿತ್ ಅಂತ. ಸೊ ಗೊತ್ತಿಲ್ಲ ಎರಡರಲ್ಲಿ ಯಾವುದನ್ನು ಫೈನಲ್ ಮಾಡ್ತಾರೆ ಅಂತ ಹೇಳಿ. ಸೊ ಫೈನಲ್ ಮಾಡಾದ್ಮೇಲೆ ಹೇಳ್ತೀನಿ. ಒಟ್ಟಿನಲ್ಲಿ ಎರಡರಲ್ಲಿ ಒಂದು ನೇಮ್ ಅದು, ಬಟ್ ನಾವು ಕೂಗೋದೆಲ್ಲ ಮುದ್ದು ಮುದ್ದು ಅಂತ. ಆ್ಯಂಡ್ ಇನ್ನೊಂದು, ಒಂದಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಕಡೆ ಕೇಳ್ತಾ ಇದ್ದೀರಾ ಬೇಬಿ ಆಯಿತಾ ಅಂತ ಹೇಳಿ. ಸೊ ಇನ್ನೂ ಬೇಬಿ ಆಗಿಲ್ಲ, ಈ ವೀಕ್ ಒಳಗಾಗುತ್ತೆ. ಅಂದರೆ ಜಾಸ್ತಿ ದಿನ ಟೈಮ್ ಇಲ್ಲ, ಈ ವೀಕ್ ಒಳಗೇನೆ ಅಷ್ಟೇ. ಅಂದರೆ ಒಂದು ತ್ರೀ ಫೋರ್ ಫೈವ್ ಡೇಸ್ ಇರ್ಬೋದು ಅಷ್ಟೇ. ಆ್ಯಂಡ್ ಇನ್ನೊಂದು, ಈ ಮಂತ್ ಒಳಗೆಲ್ಲ ಬೇಬಿ ಆಗಿಬಿಡುತ್ತೆ. ಯಾವ ಬೇಬಿ ಅಂತ ಹೇಳ್ತೀನಿ ನಾನು, ಅದನ್ನು ಕೂಡ ಒಂದು ವ್ಲಾಗ್ ಬರುತ್ತೆ. ಆ್ಯಂಡ್ ಇನ್ನೊಂದು, ಎಲ್ಲ ಒಂದಷ್ಟು ಜನ ನೀವೇ ಗೆಸ್ ಮಾಡ್ತಾ ಇದ್ದೀರಾ ಗರ್ಲ್ ಬೇಬಿ ಆಗುತ್ತೆ ಬಾಯ್ ಬೇಬಿ ಆಗುತ್ತೆ ಅಂತೇಳಿ. ಸೊ ಸೀರಿಯಸ್ಲಿ ನಿಮ್ಮಷ್ಟೇ ಕ್ಯೂರಿಯಾಸಿಟಿ ನಾನು ಇದ್ದೀನಿ. ಅಂದರೆ ನನ್ನ ಬೇಬಿ ಹೇಗಿರುತ್ತೆ, ಸೊ ಆ ಮೂಮೆಂಟ್ನ ನಾನು ಹೇಗೆ ಫೇಸ್ ಮಾಡ್ತೀನಿ, ಆ ಮೂಮೆಂಟ್ ಹೇಗಿರುತ್ತೆ, ನನಗೆ ಎಷ್ಟು ಖುಷಿ ಕೊಡುತ್ತೆ, ನನಗೆ ಎಷ್ಟು ಪೇಯ್ನ್ ಆಗುತ್ತೆ ಅಂತ ಎಲ್ಲನೂ ಕೂಡ ನಾನು ಫೀಲ್ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ಆ ದಿನ ಯಾವಾಗ ಬರುತ್ತೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಆ್ಯಂಡ್ ಯಾವ ಬೇಬಿ ಆಗುತ್ತೆ ಅಂತಲೂ ಕೂಡ ಕಾಯ್ತಾ ಇದ್ದೀನಿ. ಯಾಕಂದರೆ ಒಂದಷ್ಟು ಜನ ಗರ್ಲ್ ಬೇಬಿ ಅಂತ ಕಮೆಂಟ್ ಮಾಡಿದ್ದೀರಾ, ಒಂದಷ್ಟು ಜನ ಬಾಯ್ ಬೇಬಿ ಅಂತ ಕಮೆಂಟ್ ಮಾಡಿದ್ದೀರಾ. ಅಂದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದು ಹೇಳಿರ್ತೀರಾ. ಅಂದರೆ ಕೆಲವ್ರು ಏನೇನೋ ಕಂಡುಹಿಡಿತೀರಲ್ಲ, ಹೊಟ್ಟೆ ನೋಡಿ, ಅದೇನೇನೋ ಕತ್ ನೋಡಿ, ಮತ್ತು ಫೇಸು ಫೇರ್ ಆಗೋದು ನೋಡಿ ಏನೇನೋ ಹೇಳ್ತೀರಲ್ಲ, ಹಾಗಾಗಿ ನೀವು ಕೇಳಿರ್ತೀರ. ಅದಕ್ಕೆ ನಾನು ಯಾವ್ದಾಗ್ಬೋದು, ಇಷ್ಟೊಂದು ಜನ ಈಗ ಗರ್ಲ್ಗೂ ಸೇಮ್ ಓಟು ಬಾಯ್ಗೂ ಸೇಮ್ ಓಟ್ ಬರುತ್ತಲ್ಲ, ಯಾವ್ದಾಗ್ಬೋದು ಅಂತ ಕ್ಯೂರಿಯಾಸಿಟಿ ನನಗೂ ಕೂಡ ಪರ್ಸ್ನಲ್ ಆಗಿದೆ. ಸೊ ಜಾಸ್ತಿ ದಿನ ಏನು ಟೈಮ್ ಇಲ್ಲ, ಈ ವೀಕ್ ಒಳಗೆ ಗೊತ್ತಾಗ್ಬಿಡುತ್ತೆ. ಈ ವೀಕ್ ಒಳಗೆ ನಾನು ನನ್ನ ಮಿನಿ ಜೆರಾಕ್ಸ್ನ ನೋಡಿಬಿಡ್ತೀನಿ. ಸೊ ನೀವು ನನ್ನಷ್ಟೇ ನನ್ನ ಹಾಗೇನೆ ವೆಯ್ಟ್ ಮಾಡ್ತಾ ಇರೋದಕ್ಕೆ ಬೇಬಿಗೆ ಎಲ್ಲರಿಗೂ thank you so much. ನೀವು ಇಲ್ಲ ಅಂದರೂ ಎವ್ರಿ ಡೇ ಕೇಳೇ ಕೇಳ್ತೀರಾ, ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲೆಲ್ಲ ನಂಗೆ ಮೆಸೇಜ್ ಮಾಡ್ತೀರಾ, ಮತ್ತು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೇಳ್ತೀರಾ, ಡೆಲಿವರಿ ಆಯಿತಾ, ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ, ಬೇಬಿ ಆಯಿತಾ, ಯಾವ ಬೇಬಿ ಏನು ಎತ್ತ ಅಂತೆಲ್ಲ ಕೇಳ್ತಾ ಇರ್ತೀರಾ. ಹ್ಞೂ ಸೊ ನೋಡೋಣ ಯಾವಾಗ ಆಗುತ್ತೆ ಅಂತ ಹೇಳಿ. ಅಂದರೆ ಒಂದು ಫೋರ್ ಫೈವ್ ಡೇಸ್ ಅಲ್ವಾ, ಆ ಡೇಸಲ್ಲಿ ಯಾವಾಗ ಆಗುತ್ತೆ ಅಂತ ಹೇಳಿ ನಾನು ಕ್ಯೂರಿಯಾಸಿಟಿಯಿಂದ ಇದ್ದೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಹೆಂಗೆ ಅಂತಂದರೆ ಫಸ್ಟು ನಮ್ಮ ಅಕ್ಕನೇ ಸ್ಟೇಟಸ್ಗೆ ಹಾಕೋದು. ಸೊ ಅವಳು ಹಾಕ್ತಿದ್ದಂಗೆ ನನ್ನ ಫ್ರೆಂಡ್ ಸರ್ಕಲಲ್ಲೆಲ್ಲ ಸ್ಟೇಟಸ್ಗೆ ಹಾಕ್ಬಿಡ್ತಾರೆ, ಅವಾಗ ತಕ್ಷಣ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದು ನಾನು ಅಂದ್ಕೊಂಡಿದ್ದೀನಿ, ಸ್ಟೇಟಸಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಹಾಕಬಾರ್ದು, ಒಟ್ಟಿಗೆ ಯೂಟ್ಯೂಬಲ್ಲಿ ರಿವೀಲ್ ಮಾಡೋಣ ಫಸ್ಟು, ಆಮೇಲೆ ಇನ್ ಇನ್ಸ್ಟಾದಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಹಾಕೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹುಟ್ಟಿದ ತಕ್ಷಣ ಅವಳೇ ಅಲ್ವಾ ಹಾಕೋದು, ಹಾಗಾಗಿ ಫ್ರೆಂಡ್ ಸರ್ಕಲ್ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಎಲ್ಲರೂ ಕೂಡ ಹಾಕ್ಬಿಡ್ತಾರೆ. ಆದರೂ ಏನು ಅಂತಂದರೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು ನನ್ನ ಫ್ರೆಂಡ್ಸ್ಗೆ ಫಾಲೋವರ್ಸ್ ಅಲ್ವಲ್ಲ, ಹಾಗಾಗಿ ನನಗೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ. ಸೊ ನೋಡೋಣ ಹೆಂಗಾಗುತ್ತೆ ಎಲ್ಲ, ಹೆಂಗೆ ಹೆಂಗೆ ನಡೆಯುತ್ತೆ ಅಂತೇಳಿ. ಅಂದರೆ ನಮ್ಮ ಅಕ್ಕನೇ ಒಟ್ಟಿನಲ್ಲಿ ಹಾಕ್ಬಿಡ್ತಾಳೆ. ಕೆಲವು ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಾಗಲ್ಲ ಅಷ್ಟೇ. ಬಟ್ ನನ್ನ ಸಬ್ಸ್ಕ್ರೈಬರ್ಗೆ ನಾನು ಹೇಳೇ ಹೇಳ್ತೀನಿ ಖಂಡಿತವಾಗ್ಲೂ. ವಾಯ್ಸ್ ಹಂಗೆ ಸ್ಟಕ್ ಆಗಿಬಿಡ್ತು. ಕೆಮ್ಮಿದಾಗ ನನಗೆ ಫೀವರೆಲ್ಲ ಹೋಯಿತು.
ಎಲ್ಲ ಶೀತ ಎಲ್ಲ ಹೋಯ್ತು, ಬಟ್ ಕೆಮ್ಮಿದೆ, ಅಂದರೆ ಕಫ ಆಗಿಬಿಟ್ಟಿದೆ ನನಗೆ ಹಾಗಾಗಿ. ಬಟ್ ಇವಾಗ ಎಷ್ಟೋ ಪರವಾಗಿಲ್ಲ ಕೆಮ್ಮು, ಮುಂಚೆ ಎಲ್ಲ ಇನ್ನೂ ಜಾಸ್ತಿ ಇತ್ತು, ಇವಾಗ ಎಷ್ಟೋ ಪರವಾಗಿಲ್ಲ ನಾನು. ಆ್ಯಂಡ್ ಒಂದಷ್ಟು ಜನ ಕೇಳ್ತಾ ಇದ್ದೀರಾ ಹುಷಾರಾದ್ರ ಸಿಸ್, ಹುಷಾರಾಗಿದ್ದೀರಾ, ಇವಾಗ ಹೇಗಿದ್ದೀರಾ ಅಂತೇಳಿ. ಸೊ ಇವಾಗ ನಾನು ಕಂಪ್ಲೀಟಾಗಿ ಹುಷಾರಾಗಿದ್ದೀನಿ, ಡೆಲಿವರಿಗೆ ನಾನು ರೆಡಿ ಆಗಿದ್ದೀನಿ ಇವಾಗ ನಾನು ಕಂಪ್ಲೀಟಾಗಿ ಹುಷಾರಾಗಿ. ಸೊ ಬೇಬಿ ಆದಮೇಲೆ ಹೇಳ್ತೀನಿ ಖಂಡಿತವಾಗ್ಲೂ ನಾನು, ಅಂದರೆ ಯಾರು ಮೆನ್ಷನ್ ಮಾಡ್ತಾರಲ್ಲ ಅವಾಗ ನಾನು ಸ್ಟೇಟಸ್ಗೆ ಹಾಕೋತೀನಿ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ, ನಾನೇನು ಹೈಡ್ ಮಾಡಲ್ಲ, ಮುಂಚಿತವಾಗಿಂದನೂ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಏನಿದೆ ಅದನ್ನು ಇದ್ದಿದ್ದು ಇದ್ದ ಹಾಗೇನೆ ಹೇಳಿದ್ದೀನಿ, ನಾನು ಯಾವುದನ್ನು ಕೂಡ ಹೈಡ್ ಮಾಡಿಲ್ಲ. ಸೊ ಬೇಬಿ ವೆಯ್ಟ್ ಒಂದು ಕಮ್ಮಿ ಅಂತ ಇತ್ತು, ಸೊ ಬೇಬಿ ವೆಯ್ಟ್ ಕಮ್ಮಿ ಅಂತಲೇ ಹೇಳಿದ್ದೀನಿ. ಆ್ಯಂಡ್ ಕಮ್ಮಿ ಅಂದರೆ ತೀರಾ ಕಮ್ಮಿ ಏನಲ್ಲ, ಏನಿರಬೇಕು ವೆಯ್ಟು ಅದು ಅದಿದೆ. ಬಟ್ ಆದ್ರೂ ಅವ್ರೇನು ಅಂತಂದರೆ ಡೆಲಿವರಿ ಟೈಮ್ಗೆ ಸ್ವಲ್ಪ ಮಗು ಕಮ್ಮಿ ಆಗುತ್ತೆ, ಇನ್ನೊಂದು ಹುಟ್ಟಿದ ಮೇಲೆ ಸುಂಡೋಗುತ್ತಲ್ವ, ಹಾಗಾಗಿ ಹಂಗಂತ ಹೇಳ್ತಾ ಇದ್ದಾರೆ ಡಾಕ್ಟರು. ಸೊ ನೋಡೋಣ ಇವಾಗ ಏನು ಹೇಳ್ತಾರೆ ಈ ಸಲ ಚೆಕಪ್ಗೆ ಹೋದಾಗ ಡಾಕ್ಟರು ಅಂತ. ಆ್ಯಂಡ್ ನಮ್ಮ ಅಕ್ಕ ಇವಾಗ ಆಲ್ರೆಡಿ ಹೊರಟಿದ್ದಾಳಂತೆ, ಇವಾಗ ಟ್ರೈನ್ ಹತ್ತುತ್ತಿದ್ದಾಳಂತೆ, ಇನ್ನೇನು ಬರ್ತಾಳೆ. ನಾನಂತೂ ಫುಲ್ಲು ಖುಷಿಯಿಂದ ಇದ್ದೀನಿ, ಯಾಕಂದರೆ ನಾನೇ ಆರತಿ ಮಾಡಬೇಕಲ್ವ, ಹಾಗಾಗಿ. ಸೊ ಅವಳು ಇಲ್ಲಿದ್ದರೆ ನನಗೆ ಏನಾದ್ರು ಈ ವೀಕ್ ಒಳಗೆ ಡೆಲಿವರಿ ಆಗುತ್ತಲ್ಲ, ಅವಳು ಏನಾದ್ರು ಒಂದು ವೀಕ್ ಇದ್ದರೆ ನನಗೂ ಕೂಡ ಅವಳೇ ಆರತಿ ಮಾಡ್ತಾಳೆ ನಮ್ಮ ಪಪ್ಪುಗೆ. ಸೊ ನಾನು ಕೂಡ ಮುದ್ದಿಗೆ ನಾನೇ ಆರತಿ ಮಾಡೋದು, ಇನ್ಯಾರಿದ್ದಾರೆ ನಮ್ಮ ಮನೇಲಿ ಅಲ್ವಾ. ಆ್ಯಂಡ್ ಇನ್ನೊಂದು, ನಿನ್ನೆ ನಾನು ಗೋಲ್ಗುಪ್ಪ ತಿನ್ನೋಣ ಅಂತ ಹೇಳಿ ಹೋಗಿದ್ದೆ, ಮತ್ತು ಹಾಗೆ ನಮ್ಮ ಖುಷಿ ಯಶಿಕನ ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೆ. ಸೊ ಅದ್ರದ್ದು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನೋಡ್ಕೊ ಬನ್ನಿ. ಅದಾದಮೇಲೆ ನಮ್ಮ ಅಕ್ಕ ಬಂದಮೇಲೆ ಸಿಗ್ತೀನಿ ನಾನು.
ಗೈಸ್, ನಾನು ಗೋಲ್ಗುಪ್ಪ ತಿಂದಿದ್ದನ್ನ ವೀಡಿಯೋ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಅಲ್ಲಿ ಜಾಸ್ತಿ ಜನ ಇದ್ದರು ಅಂತ ಹೇಳಿ, ಮತ್ತು ಅಲ್ಲಿ ತಿನ್ನೋದ್ರ ಬಗ್ಗೆನೇ ಸ್ವಲ್ಪ ಕಾನ್ಸಂಟ್ರೇಟ್ ಇತ್ತು. ಹಾಗಾಗಿ ಖುಷಿ ಯಶಿಕನ್ನ ಪಾರ್ಕಿಗೆ ಕರ್ಕೊಂಡು ಹೋದ್ವಿ ನಾವು. ಜಾಸ್ತಿ ಏನು ಆಟ ಆಡಿಸ್ಲಿಲ್ಲ, ಪಾಪಚೆ ಸ್ವಲ್ಪನೇ ಆಟ ಆಡಿಸಿದ್ವು. ಅವರು ಸರಿ ಚಿಕ್ಕಿ ಅಂದ್ಬಿಟ್ಟು ಬಂದುಬಿಟ್ರು. ಸೊ ನೋಡಿ, ಇವಾಗ ಮೂರೇ ಸಲ ಆಡ್ಬಿಟ್ಟು ಹೋಗ್ತಾ ಇದ್ದಾರೆ ಅವ್ರ ಪಾಡ್ಗವರು. ಆ್ಯಂಡ್ ಬೇರೆ ಎಲ್ಲ ಆಟ ಆಡಲಿಲ್ಲ, ಯಾಕಂದರೆ ಜೋಕಾಲಿ ಕಿತ್ತಾಕ್ಬಿಟ್ಟಿದ್ದಾರೆ. ಯಾಕಂದರೆ ಸಣ್ಣ ಮಕ್ಳಿಗಿನ್ನ ದೊಡ್ಡವ್ರು ಆಡೋದೇ ಜಾಸ್ತಿ, ಹಾಗಾಗಿ ಅದಕ್ಕೆ ಅದೇ ಕಿತ್ತೋಯ್ತೋ ಇಲ್ಲ ಅಲ್ಲಿ ಇರ್ತಾರಲ್ಲ ಅವರು ಕಿತ್ತಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಸೊ ನಮ್ಮ ಖುಷಿ ಯಶಿಕಾ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾಳೆ ಅವ್ರು ಊರಿಗೆ ಹೋಗ್ತಾರೆ, ಅದೇ ಬೇಜಾರು ನಮಗೆ ಸಿಕ್ಕಾಪಟ್ಟೆ.
ಗೈಸ್, ನಮ್ಮ ಅಕ್ಕ ಬಂದಾಗ ನಾನು ಅಂದರೆ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅವಳನ್ನ welcome ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ರೀತಿ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮಾಡ್ಕೊಂಡಿದ್ದು, ಅಷ್ಟು ಐಡಿಯಾಸು ನನಗಿಲ್ಲ. ಸೊ ಹಾಗೇ ಮಾಡಿಕೊಂಡೆ, ಬಾಯ್ ಬೇಬಿ ಅಂತ ಹೇಳಿ ಬರೆದು. ಸೊ ಅವಳು ಇವಾಗ ಬರ್ತಾಯಿದ್ದಾಳೆ ಒಳಗೆ, ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಅವಳಿಗೆ ಈ ರೀತಿ welcome ಮಾಡೋದು ತುಂಬ ಇಷ್ಟ. ಸೊ ನಾನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ನಾನು ಅಲ್ಲಿಗೆ ಹೋಗಿರಲಿಲ್ಲ. ಸೊ ಲಕ್ಕಲ್ಲಿ ಹೇಳಬೇಕಂತಂದರೆ ಅವಳು ಇಲ್ಲೇ ಬಂದಳು. ಹಾಗಾಗಿ ನಾನು ಈ ರೀತಿ ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಂಡೆ. ಕೇಕು ಎಲ್ಲ ಏನೂ ತರಲಿಲ್ಲ, because ನಾನು ಹೊರಗಡೆ ಎಲ್ಲೂ ಹೋಗೋದಕ್ಕಾಗಲಿಲ್ವಲ್ಲ, ಹಾಗಾಗಿ. ಸೊ ಅವಳು ಕೂಡ ಸಿಕ್ಕಾಪಟ್ಟೆ ಖುಷಿ ಪಟ್ಲು, ಯಾಕಂದರೆ ಅವಳು ಮಾಡಬೇಕು ಅಂತ ಅಂದ್ಕೊಂಡಿದ್ಲಲ್ಲ, ಹಾಗಾಗಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.